ಥೋಡೆಸಂ ಚಂದು ತೆನಾಲಿ ರಾಮನ ಆಪ್ತಮಿತ್ರ, ಉತ್ ಶ್ರೀಮಂತ ಜಮೀನ್ದಾರನಾಗಿರ್ತಾನೆ. ಮರಣಶಯ್ಯೆಯಲ್ಲಿದ್ದಂತಹ ಅವನು ಲಾಸ್ಟಿಗೆ ಕೊನೆಯುಸಿರೆಳುವಂತಹ ಸಮಯದಲ್ಲಿ ತಮ್ಮ ಮೂರು ಗಂಡು ಮಕ್ಕಳನ್ನು ಹತ್ತಿರ ಕರೆದು ಸಾವಿನ ನಂತರ ತನ್ನ ಹಾಸಿಗೆ ಕೆಳಗಿನ ನೆಲವನ್ನು ಅಗಿವಂತೆ ಹೇಳಿ ಪ್ರಾಣವನ್ನು ಬಿಡ್ತಾನೆ. ಕೆಲವು ದಿನಗಳ ನಂತರ ಮೂವರು ಪುತ್ರರು ತಂದೆ ಹೇಳಿದಂತೆ ಆ ಜಾಗದಲ್ಲಿ ನೆಲವನ್ನು ಅಗಿತಾರೆ. ಒಂದರ ಮೇಲೊಂದರಂತೆ ಜೋಡಿಸಿಟ್ಟಂತಹ ಮಡಿಕೆಗಳು ಅವುಗಳ ಅವರಿಗೆ ಸಿಗತ್ತೆ. ಮೇಲ್ಗಡೆ ಮೊದಲನೇ ಇದ್ದಂತಹ ಮಡಿಕೆಯಲ್ಲಿ ಮಣ್ಣಿರತ್ತೆ, ಹಾಗೆ ಮಧ್ಯದಲ್ಲಿ ಇಟ್ಟಂತಹ ಮಡಿಕೆಯಲ್ಲಿ ಸಗಣಿ ಇರುತ್ತೆ, ಹಾಗೆ ಮೂರನೇ ಮಡಿಕೆಯಲ್ಲಿ ಒಣ ಹುಲ್ಲಿರುತ್ತೆ. ಈ ಮಡಿಕೆಯ ಕೆಳಗೆ ಹತ್ತು ವರಾಹಗಳು, ಬಂಗಾರದ ನಾಣ್ಯಗಳು ಇದ್ದಂತಹ ಸಣ್ಣ ಚೀಲ ಇರುತ್ತೆ. ಅದನ್ನು ನೋಡಿದಂತಹ ಪುತ್ರರು ಅಚ್ಚರಿಗೊಳ್ತಾರೆ. ಸಹಜವಾಗಿ ಈ ಮಡಿಕೆಗಳು ಹಾಗೂ ಇವುಗಳಲ್ಲಿರುವಂತಹ ಪದಾರ್ಥಗಳ ಮೂಲಕ ಅವರ ತಂದೆ ಅವ್ರಿಗೇನೋ ಹೇಳಿರ್ತಾರೆ, ಅದರ ಸಂದೇಶ ಏನೋ ಇರುತ್ತೆ ಅಂತ ಅವರು ಯೋಚನೆಯನ್ನು ಬಿ ಮಾಡ್ತಾರೆ. ಆದರೆ ಆ ಏನು ಸಂದೇಶ ಅಂತ ಆ ಮೂವರು ಪುತ್ರರಿಗೂ ಕೂಡ ಗೊತ್ತಿರೋದಿಲ್ಲ. ಅದಕ್ಕೆ ಅವರೇನು ಮಾಡ್ತಾರೆ, ಅವರ ಒಂದು ತಮ್ಮ ಕುಟುಂಬದ ಸ್ನೇಹಿತರಾದಂತಹ ತೆನಾಲಿ ರಾಮನನ್ನು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೇಳೋಣ ಅಂತ ನಿರ್ಧಾರವನ್ನು ಮಾಡಿ ತೆನಾಲಿ ರಾಮನ ಮನೆಗೆ ಬಂದು ಅವನಿಗೆ ಸಮಸ್ಯೆಯನ್ನು ವಿವರಿಸ್ತಾರೆ. ಆಗ ತೆನಾಲಿ ರಾಮ ಹೇಳ್ತಾನೆ, ನಿಮ್ಮ ತಂದೆಗೆ ಒಗಟುಗಳೆಂದರೆ ಪಂಚಪ್ರಾಣ, ಆತ ಬುದ್ಧಿಜೀವಿ. ಸಾಯುವ ಮುನ್ನ ಕೊನೆಯದಾಗಿ ಒಗಟೊಂದನ್ನು ಹೇಳಿಬಿಡುವ ಆಸೆಯಾಗಿರಬೇಕು. ಈ ಸಮಸ್ಯೆಗೆ ಪರಿಹಾರ ಸರಳ. ಮೇಲಿನ ಮಡಿಕೆಯಲ್ಲಿ ಮಣ್ಣಿದೆ ಅಂತ ಹೇಳ್ತೀರಾ, ಹಾಗಾದರೆ ಅವನ ಇಚ್ಛೆ ತನ್ನ ಹಿರಿಯ ಮಗ ತನ್ನ ಜಮೀನುಗಳನ್ನು ಪಡೆದುಕೊಳ್ಳಬೇಕು ಅಂತ. ಹಾಗೆ ಎರಡನೇ ಮಡಿಕೆಯಲ್ಲಿ ಒಣಗಿದ ಸಗಣಿ ಇದೆ, ಅಂದರೆ ಎರಡನೇ ಅವನಿಗೆ ತನ್ನ ಗೋಸಂಪತ್ತನ್ನು ಕೊಡಬೇಕು. ಹಾಗೆ ಮೂರನೇ ಮಡಿಕೆಯಲ್ಲಿ ಹುಲ್ಲಿದೆ, ಈಗ ಒಣಗಿರುವ ಅದು ಬಂಗಾರದ ಬಣ್ಣವನ್ನು ಪಡ್ಕೊಂಡಿದೆ, ಅಂದರೆ ತನ್ನ ಮೂರನೆಯ ಮಗನಿಗೆ ತನ್ನೆಲ್ಲ ಬಂಗಾರ ಕೊಡುವ ಇರಾದೆ ಅವನದಾಗಿರುತ್ತೆ ಅಂತ ತೆನಾಲಿ ಹೇಳ್ತಾನೆ. ತಮ್ಮ ತಂದೆ ತನ್ನೆಲ್ಲ ಆಸ್ತಿಯನ್ನು ಹಂಚಿದ ವಿಧಾನಕ್ಕೆ ಮಕ್ಕಳೆಲ್ಲ ತಲೆದೂಗಿದಲ್ಲದೆ ತೆನಾಲಿಯ ಬುದ್ಧಿವಂತಿಕೆಗೆ ಮಾರು ಹೋಗ್ತಾರೆ. ಆದರೆ ಒಂದು ವಿಚಾರ ಮಾತ್ರ ಇನ್ನೂ ಸ್ಪಷ್ಟ ಆಗಿರಲ್ಲ, ಮಡಿಕೆಗಳ ಕೆಳಗಿದ್ದ ವರಹಗಳ ಬಗ್ಗೆ ಏನು ಅಂತ ಕೊನೆ ಮಗ ಕೇಳ್ತಾನೆ. ಆಗ ನಿಮ್ಮ ತಂದೆ ಬಲು ಚುರುಕಿನ ವ್ಯಕ್ತಿ, ಎಲ್ಲರೂ ಸಂತೃಪ್ತಿಯಲ್ಲಿರುವಂತೆ ನೋಡಿಕೊಳ್ತಿದ್ದ, ನೀವೆಲ್ಲ ಬಂದು ನನ್ನ ಸಲಹೆ ಕೇಳ್ತೀರಾ ಅಂತ ಅವನಿಗೆ ಗೊತ್ತಿತ್ತು. ಆ ನಾಣ್ಯಗಳು ನನ್ನ ಸಲಹೆಗೆ ಪ್ರತಿಯಾಗಿ ಶುಲ್ಕ ಅಂತ ಹೇಳಿ ನಕ್ಕ ತೆನಾಲಿ ಹತ್ತೂ ವರಾಹಗಳನ್ನು ಕೂಡ ತಾನೇ ಇಟ್ಕೊಳ್ತಾನೆ. ಫ್ರೆಂಡ್ಸ್, ಈ ಕತೆ ಕೊನೆಯ ಒಗಟು ಇದೆ. ಕೊನೆಯ ಒಗಟು ಅನ್ನುವಂತಹ ಪ್ರಶ್ನೆಗೆ ಪರಿಹಾರ ನಿಮಗೂ ಕೂಡ ಸಿಕ್ತಲ್ವಾ? ಅಂದರೆ ಉಳಿದಂಥ ಹತ್ತು ವರಾಹಗಳು ಅಥವಾ ಆ ಬಂಗಾರದ ನಾಣ್ಯಗಳು ಎಲ್ಲವೂ ಕೂಡ ತೆನಾಲಿಗೆ ಸಿಗುತ್ತೆ. ನಿಮಗೆಲ್ರಿಗೂ ಕೂಡ ಈ ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you.